ನಮಸ್ತೆ ಎಲ್ಲರಿಗೂ. ಈ ದಿನದ ಒಂದು ಕಾರ್ಯಕ್ರಮ ಒಂದು ಮಹತ್ತರವಾದ ಕಾರ್ಯಕ್ರಮ. ಇಡೀ ಭಾರತ ದೇಶದಲ್ಲೇ ಈ ಕಾರ್ಯಕ್ರಮ ಹೊರಟಿದೆ. ಇದ್ರ ಜೊತೆಲೆ ವಕ್ಸ್ ಒಂದು ಕಾರ್ಯಕ್ರಮ ನಡೀತಾ ಇದೆ, ಪ್ರತಿಭಟನೆ ನಡೀತಾ ಇದೆ ಎಲ್ಲ ಕಡೆನೂ. ಈಗ ಕೇಂದ್ರ ಸರ್ಕಾರ, ಈಗ ನಮ್ಮ ಬಿಜೆಪಿ ಅವರು ಎಲ್ಲಾ ಕಡೆ ಇಡೀ ಕರ್ನಾಟಕದಲ್ಲೇ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಏನಂದ್ರೆ ಬೆಲೆ ಏರಿಕೆ, ನಾವು ಬೆಲೆ ಏರಿಕೆ ಮಾಡಿದೀವಿ ಅಂತ. ಅದಕ್ಕಿಂತ ಮುಂಚೆ ಅವ್ರು ಅರ್ಥ ಮಾಡ್ಕೋಬೇಕು, ಪ್ರತಿಭಟನೆ ನಡೆಸ್ತಾ ಇದ್ದ ಮಹಾಶಯರನ್ನ ಅರ್ಥ ಮಾಡ್ಕೋಬೇಕು. ಕೇಂದ್ರ ಸರ್ಕಾರದವ್ರಿಗೂ ಇದುವರೆಗೂ ನಮ್ಗೆ ಕೊಡ್ಬೇಕಾದಂತ GST ಕೊಟ್ಟಿಲ್ಲ. ತೆರಿಗೆಗಳನ್ನ ತಂದು ನುಂಗ್ಕೊಂಡು ಕೂತಿದ್ದಾರೆ. ಬೇರೆ ದೇಶ, ಬೇರೆ ಸ್ಟೇಟ್ಗೆ ಕೊಡ್ತಾ ಇದ್ದಾರೆ. ನಮ್ ದುಡ್ಡು ತಗೊಂಡೋಗಿ ಅವ್ರು ಕೊಟ್ಬಿಟ್ಟು ಇವ್ರು ಬೆಲೆ ಏರ್ಸ್ಬಿಟ್ಟು, ಇವ್ರು ಬೆಲೆ ಏರ್ಸಿದ್ದಾರೆ, ತರಕಾರಿ ಪ್ರತಿಯೊಂದು ಏರ್ಸಿದ್ದಾರೆ. ಜೊತೆಗೆ ಈಗ ಇದ್ದಕ್ಕಿದ್ದಂಗೆ ಪೆಟ್ರೋಲ್ ಬೆಲೆ ಏರ್ಸಿದ್ದಾರೆ. ನಮ್ಮನ್ನ ನಾವು ಜಾಸ್ತಿ ಬೆಲೆ ಏರ್ಸಿದೀವಿ, ಎಲ್ಲಾದ್ರ ಮೇಲೆ ಬೆಲೆ ಏರ್ಸಿದೀವಿ ಅಂತೇಳಿ ಇವರೆಲ್ಲ ಸೇರಿ ನಮ್ಗೆ ಇದ್ ಮಾಡ್ತಾ ಇದ್ದಾರೆ. ಆದ್ರೆ ಇವ್ರು ಬೆಲೆ ಏರ್ಸಿದ ಬಗ್ಗೆ ಅವ್ರು ಯೋಚನೆ ಮಾಡ್ತಾ ಇಲ್ಲ, ಎಲ್ಲ ಸೇರ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ನಾವು ಈ ದಿನ ನಮ್ಮ ಕೆಪಿಸಿ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ನಾವು ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ನಾವು ಪ್ರತಿಭಟನೆ ನಡೆಸ್ತಾ ಇದೀವಿ. ಯಾತಕ್ಕೋಸ್ಕರ ಅಂತಂದ್ರೆ ಈ ಬೆಲೆ ಏರಿಕೆ ಆಗಿರುವಂತ ಈ ಒಂದು ಪೆಟ್ರೋಲ್ ಬೆಲೆನ ಏರಿಸಬೇಕು. ಬರೀ ಪೆಟ್ರೋಲ್ ಬೆಲೆ ಅಲ್ಲ, ಪ್ರತಿ ಒಂದು ಬೆಲೆನೂ ಏರ್ಸಿದ್ದಾರೆ. ದವಸ ಧಾನ್ಯಗಳ ಬೆಲೆ, ತರಕಾರಿಗಳ ಬೆಲೆ, ಪ್ರತಿ ಒಂದು ಎಣ್ಣೆ ಅಂತೂ ನಾವು ದಿನ ಉಪಯೋಗಿಸುವಂತ ಎಣ್ಣೆಗಳ ಬೆಲೆನೂ ಏರ್ಸಿದ್ದಾರೆ. ಪ್ರತಿಯೊಂದು ಬಿಜೆಪಿ ಅವರು ಏರ್ಸಿದ್ದಾರೆ. ಅದರಲ್ಲೂ ಮೋದಿ ಅವರು ಮೊದಲನೇ ಪಾತ್ರ ವಹಿಸಿದ್ದಾರೆ. ಅಲ್ಲಿ ಅವರು ಪ್ರತಿಭಟನೆ, ನಮ್ಮದು ಎಲ್ಲ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ನಮ್ಗೆ ವಿರೋಧವಾಗಿ ಇಡೀ ಸ್ಟೇಟ್ ಪ್ರತಿಭಟನೆ ಬಿಜೆಪಿ ಅವ್ರು ನಡೆಸ್ತಾರೆ. ಮೊದಲು ಬಿಜೆಪಿ ಅವರು ಪ್ರತಿಭಟನೆ ನಡೆಸೋದಕ್ ಮುಂಚೆ ಅಲ್ಲಿ ಏನಾಗಿದೆ, ಕೇಂದ್ರ ಸರ್ಕಾರ ಏನ್ ಮಾಡಿದ್ದಾರೆ, ಕೇಂದ್ರ ಸರ್ಕಾರದಲ್ಲಿ ಕೇಳ್ಬಿಟ್ಟು ಅದನ್ನ ಬೆಲೆ ಇಳಿಸಿ ಇಲ್ಲಿ ಬಂದು ಪ್ರತಿಭಟನೆ ಮಾಡಿದ್ರೆ ಅದಕ್ಕೊಂದು ಬೆಲೆ ಇರ್ತಾ ಇತ್ತು. ಆದ್ರೆ ಈ ದಿವಸ ನಾವು ಅದಕ್ಕೆ ವಿರೋಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಈ ದಿವಸ ಈ ಪ್ರತಿಭಟನೆಯಲ್ಲಿ ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇದು ಹೆಚ್ಚಿನ ರೀತಿಯಲ್ಲಿ ಜಯ ಕೊಡುತ್ತೆ ಅಂತ ಹೇಳಿ ನಾವೆಲ್ಲ ನಂಬಿ ಈ ದಿನ ಈ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ನಮಸ್ಕಾರ.
ಈ ಗ್ಯಾರಂಟಿ ಯೋಜನೆ ಒಳ್ಳೇದಾ ಕೆಟ್ಟದಾ?
ಒಳ್ಳೇದೇ ಸರ್. 2000 ಬರ್ತದೆ, ಕರೆಂಟ್ ಬಿಲ್ ಫ್ರೀ, ಆಮೇಲೆ ಇದು ಏನಪ್ಪಾ ಬಸ್ ಫ್ರೀ, ಅಕ್ಕಿ ಹೆಚ್ಚಾಗಿ ಕೊಡ್ತಾರೆ, 10 ಕೆಜಿ ಅಕ್ಕಿ ಬರ್ತದೆ ಇವಾಗ ತಿಂಗಳಿಗೆ. ಎಲ್ಲ ಅನುಕೂಲ ಮಾಡಿದೆ ನಮ್ ಕಾಂಗ್ರೆಸ್ ಅವರು. ಏನ್ ತೊಂದ್ರೆ ಇಲ್ಲ, ಜನಗಳಿಗೆ ಅನುಕೂಲನೇ ಮಾಡಿಕೊಟ್ಟೈತೆ ನಮ್ ಕಾಂಗ್ರೆಸ್ ಪರವಾಗಿ. ಅದೇ ಕೇಂದ್ರ ಸರ್ಕಾರ ಗ್ಯಾಸು, ಪೆಟ್ರೋಲು, ಡೀಸೆಲ್ ಪ್ರತಿಯೊಂದು ಇಳಿಸ್ಬೇಕು.
ಬರೀ ಗ್ಯಾಸ್ ಅಲ್ಲ, ಪ್ರತಿ ಬೆಲೆ ಇಳಿಸ್ಬೇಕು.
ಅದರಿಂದ ನಾವು ಹೋರಾಟ ಮಾಡ್ತಾ ಇರೋದು. ಇಳಿಸೋವರೆಗೂ ಹೋರಾಟ ಮಾಡೇ ಮಾಡ್ತೀವಿ. ತೊಂದರೆ ಆಗಿದೆ, ಅದರಿಂದ ನಾವು ಬಂದಿದ್ದೀವಿ. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಹೆಚ್ಚಿಗೆ ಆಗಿದೆ, ನಮ್ಗೆ ತುಂಬಾ ತೊಂದರೆ ಆಗುತ್ತೆ. ಅದರಿಂದ ನಾವು ಬಂದಿದ್ದೀವಿ ಹೋರಾಟ ಮಾಡಕ್ಕೆ.
ಏನ್ ಹೇಳ್ತೀವಿ, ಬೆಲೆ ಏರಿಕೆ ಕಮ್ಮಿ ಮಾಡ್ಬೇಕು, ಅಷ್ಟವರೆಗೂ ಹೋರಾಟ ಮಾಡ್ತೀವಿ ನಾವು.
ಅನ್ನೋದು ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಬಡವ್ರಿಗೆಲ್ಲ ತೊಂದರೆ ಆಗಿದೆ. ಹಂಗಾಗಿ ಸ್ವಲ್ಪ ಸಾಹುಕಾರ ಆದ್ರೆ ಬಿಜೆಪಿಲೆಲ್ಲ ಸಾಹುಕಾರಗಳೇ, ಬಡವರು ಕಾಂಗ್ರೆಸ್ ಅಲ್ಲಿ ಇರೋದು. ಹಂಗಾಗಿ ಸುಮಾರು ವರ್ಷದಿಂದ ಎಲ್ಲ ಕಮ್ಮಿ ಇತ್ತು, 400 ರೂಪಾಯಿ ಇತ್ತು, ಇವಾಗ 1000 ರೂಪಾಯಿ ಚಿಲ್ಲರೆ ಆಗಿದೆ. ಅದಕ್ಕೆ ದಯವಿಟ್ಟು ಇದನ್ನೆಲ್ಲ ಕಮ್ಮಿ ಮಾಡಬೇಕು. ಬಡವ್ರಿಗೆ ಸೌಲಭ್ಯಗಳು, ಮನೆಗಳು ಇದೆಲ್ಲ ಇದು ನಮ್ ಕಾಂಗ್ರೆಸ್ ಇಂದಾನೇ ಆಗಿರೋದು, ಬೇರೆ ಕಡೆಯಿಂದ ಆಗಿಲ್ಲ. ದಯವಿಟ್ಟು ಇದು ಮಾಡ್ಕೊಡಿ.